ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಹದಿನೆಂಟು. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಅತ್ತ ಉತ್ತರಾಖಂಡದಲ್ಲಿ ನಡೆದಿದ್ದ ಒಂದು ಹೃದಯದ್ರಾವಕ ತೀವ್ರ ಚರ್ಚೆಗೆ ಒಳಗಾದ ಅಂಕಿತಾ ಭಂಡಾರಿ ಹತ್ಯೆ ಪ್ರಕರಣದ ಬಗ್ಗೆ. ಇದು ಕೇವಲ ಒಂದು ಹತ್ಯೆಯ ಕಥೆಯಲ್ಲ, ಇದು ಸಮಾಜದ ಅಂತರ್ಗತ ದುಷ್ಟಭಾವ, ಅಧಿಕಾರ ದುರ್ಬಳಕೆ ಮತ್ತು ನ್ಯಾಯದ ಹುಡುಕಾಟದ ಕತೆ. ಮೊದಲಿಗೆ ಈ ಅಂಕಿತಾ ಭಂಡಾರಿ ಯಾರು? ಈ ಅಂಕಿತಾ ಭಂಡಾರಿ ಎಂಬ ಯುವತಿ ಕೇವಲ ಹತ್ತೊಂಬತ್ತು ವರ್ಷದವಳಾಗಿದ್ದಳು. ಪೌರಿ ಗಢ್ವಾಲ್ ಜಿಲ್ಲೆಯ ಯುವಕಿಯಾಗಿ ಸೌಮ್ಯ ಸ್ವಭಾವದ ಪ್ರಾಮಾಣಿಕ ಯುವತಿಯಾಗಿದ್ದಳು. ಆಕೆ ಹೋಟೆಲ್ ಮ್ಯಾನೇಜ್ಮೆಂಟ್ ಓದಿದ ನಂತರ ವಾನಂತರ ರಿಸಾರ್ಟ್ ಎಂಬ ಖಾಸಗಿ ರಿಸಾರ್ಟ್ನಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸಕ್ಕೆ ಸೇರಿದಳು. ಆ ರಿಸಾರ್ಟ್ನ ಮಾಲೀಕನು ಪುಲ್ಕಿತ್ ಆರ್ಯ, ಬಿಜೆಪಿ ಪಕ್ಷದ ಎಕ್ಸ್ಪೆಲ್ಡ್ ಮಾಜಿ ಸಚಿವ ವಿನೋದ್ ಆರ್ಯ ಅವರ ಪುತ್ರ. ಮತ್ತು ಅಂಕಿತಾ ತನ್ನ ಸ್ನೇಹಿತರಿಗೆ ಮತ್ತು ಪೋಷಕರಿಗೆ ತಿಳಿಸಿದಂತೆ ಆಕೆಯ ಮೇಲೆ ಕಾಮ ಉಪಯೋಗಕ್ಕಾಗಿ ಕೆಲವು ವಿಐಪಿ ಗ್ರಾಹಕರಿಗೆ ಸಪ್ಲೈ ಮಾಡಬೇಕೆಂಬ ಒತ್ತಡ ಬಂದಿತ್ತು. ಮತ್ತು ಪುಲ್ಕಿತ್ ಆರ್ಯ ಈ ಬಗ್ಗೆ ನೇರವಾಗಿ ಆಕೆಗೆ ಒತ್ತಡ ಹಾಕುತ್ತಿದ್ದ. ಅದು ಮಾನಸಿಕ ಹಿಂಸೆ ಮಾತ್ರವಲ್ಲದೆ ಆಕೆಯ ಮಾನಸಿಕ ಸ್ಥಿತಿಯನ್ನು ಕುಗ್ಗಿಸಿತು. ಆದರೆ ಅಂಕಿತಾ ಧೈರ್ಯದಿಂದ ನಿಲ್ಲಿಸಿದಳು, ತನ್ನ ಶ್ರದ್ಧೆಗೆ ಎಡವಲಿಲ್ಲ. ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಹದಿನೆಂಟರಂದು ಅಂಕಿತಾ ಅಕಸ್ಮಾತ್ ಕಾಣೆಯಾಗುತ್ತಾಳೆ. ಮನೆಗೆ ಮನುಷ್ಯ ಕಳುಹಿಸಿದರೂ ಸಂಪರ್ಕವಾಗಲಿಲ್ಲ. ಮನೆಯವರು ಆಕೆಯ ಸಿಗ್ನಲ್ ಇಲ್ಲದ ಮೊಬೈಲ್ ನೋಡಿದಾಗ ಅವರು ಪೊಲೀಸರಿಗೆ ಮಾಹಿತಿ ನೀಡಿದರು. ಆದರೆ ಸ್ಥಳೀಯ ಪೊಲೀಸರು ತಕ್ಷಣ ಕ್ರಮ ತೆಗೆದುಕೊಳ್ಳಲಿಲ್ಲ. ಬಳಿಕ ಜನರ ಒತ್ತಡದ ನಡುವೆ ತನಿಖೆ ಪ್ರಾರಂಭವಾಯಿತು. ನಂತರದ ದಿನಗಳಲ್ಲಿ ಪುಲ್ಕಿತ್ ಆರ್ಯ, ಸೌರಭ್ ಭಾಸ್ಕರ್ ಮತ್ತು ಅಂಕಿತಾ ಗುಪ್ತಾ ಎಂಬ ಮೂವರು ಬಂಧಿತರಾದರು. ಮತ್ತು ಅವರು ಅಂಕಿತಾನನ್ನು ಗದ್ದುಗೆವರೆಗೆ ಕರೆದುಕೊಂಡು ಹೋಗಿ ಪಾಟ್ಮಸಲ್ ನದಿಗೆ ತಳ್ಳಿದರೆಂದು ತನಿಖೆ ಹೇಳಿತು. ಮತ್ತು ವಿಶೇಷ ತಂಡ ಎಸ್ I T ಈ ತನಿಖೆಯನ್ನು ಕೈಗೆತ್ತಿಕೊಂಡಿತು. ಇವರು ಮೂವರು ಆರೋಪಿಗಳ mobile data, C C T V footage, tower location, message ಸಂಭಾಷಣೆಗಳು ಪರಿಶೀಲಿಸಿದರು. ಅಲ್ಲದೆ ಚಂದ್ರನ ಸ್ಥಿತಿ ಅಧ್ಯಯನದಿಂದಾಗಿ ಅದು ಅಮಾವಾಸ್ಯೆಯ ದಿನವಾಗಿತ್ತು ಎಂದು ತಿಳಿದು ಆರೋಪಿಗಳು ಪ್ಲಾನ್ ಬಯಲಾಯಿತು. ಮತ್ತು ಅಂಕಿತಾ ಕೊನೆಗೆ ಬೇರೆ ಕೆಲಸ ನೋಡಿಕೊಳ್ಳಬೇಕು, ನಾನು ಇಲ್ಲಿಂದ ಹೋಗ್ತೀನಿ ಎಂದು ಹೇಳಿದ್ದಾಗಿ ಸಾಕ್ಷಿಗಳು ಹೇಳಿದ್ದಾರೆ. ಅಲ್ಲದೆ ಅಂಕಿತಾ ಅವರ ಶವವನ್ನು ಪಾಟ್ಮಸಲ್ ನದಿಯಿಂದ ಕೆಲ ದಿನಗಳ ನಂತರ ವಶಪಡಿಸಿಕೊಳ್ಳಲಾಯಿತು. ಪೋಸ್ಟ್ಮಾರ್ಟಂ ವರದಿ ಪ್ರಕಾರ ಆಕೆಗೆ ಹಿಂಸೆ ನೀಡಲಾಗಿದ್ದನ್ನು ದೃಢಪಡಿಸಿತು. ಸಾಮಾಜಿಕ ಮಾಧ್ಯಮಗಳಲ್ಲಿ ಅಂಕಿತಾಗೆ ನ್ಯಾಯ ಸಿಗಬೇಕೆಂಬ ಹೋರಾಟ ಹೆಚ್ಚಾಯಿತು. ಮತ್ತು ನ್ಯಾಯಾಲಯದ ಚರ್ಚೆ ಮತ್ತು ತೀರ್ಪು ಹೇಳಿತು. ಎರಡು ಸಾವಿರದ ಇಪ್ಪತ್ತೈದು ಮೇ ಮೂವತ್ತರಂದು ಕೋಟ್ದ್ವಾರ ಜಿಲ್ಲೆ ಮತ್ತು ಸೆಷನ್ ನ್ಯಾಯಾಲಯವು ತೀರ್ಪು ನೀಡಿತು. ಆರೋಪಿಯಾದ ಪುಲ್ಕಿತ್ ಆರ್ಯ, ಸೌರಭ್ ಭಾಸ್ಕರ್ ಮತ್ತು ಅಂಕಿತಾ ಗುಪ್ತಾ ವಿರುದ್ಧ ನ್ಯಾಯಾಲಯ ಈ ಮೂವರಿಗೂ I P C three zero two ಹತ್ಯೆ, I P C three fifty four A ಲೈಂಗಿಕ ಕಿರುಕುಳ, I P C two zero one ಸಾಕ್ಷಿ ನಾಶ, ಇಮ್ಮಾರಲ್ ಟ್ರಾಫಿಕ್ ಪ್ರಿವೆನ್ಷನ್ ಆಕ್ಟ್ ಅಡಿಯಲ್ಲಿ ಶಿಸ್ತುಭಂಗ, ಈ ಮೂವರು ಆರೋಪಿಗಳಿಗೂ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಿತು. ಮತ್ತು ಪೋಷಕರ ಪ್ರತಿಕ್ರಿಯೆ ಮತ್ತು ಸಾರ್ವಜನಿಕರ ಹೋರಾಟ ಹೇಳಿತು.
ಅಂಕಿತಾ ಅವರ ತಂದೆ ತಾಯಿ ಈ ತೀರ್ಪಿನಿಂದ ಸಂತೋಷವಾಗಿಲ್ಲ. ಅವನು ಜೀವಾವಧಿ ಸೆರೆ ಅಂದ್ರೆ ಯಾವ ಪ್ರಯೋಜನವಿಲ್ಲ. ನನ್ನ ಮಗುವಿಗೆ ಮರಣ ಸಿಕ್ಕಿತು, ಆತನಿಗೂ ಸಿಗಬೇಕು ಎನ್ನುತ್ತಾರೆ ಹಲವರು. ಇದನ್ನು ನ್ಯಾಯದ ಒಂದು ಹಂತವೆಂದು ನೋಡಿದರೂ ಕೆಲವು ಜನರಿಂದ ದಂಡನೆ ತೀವ್ರವಾಗಬೇಕೆಂದು ಕೇಳುತ್ತಿದೆ. ರಾಜಕೀಯ ಪ್ರಭಾವ ಮತ್ತು ನೀತಿಯ ಪಾಠ ಹೇಳುತ್ತದೆ. ಪುಲ್ಕಿತ್ ಆರ್ಯ ಬಿಜೆಪಿ ನಾಯಕನ ಪುತ್ರ. ಪ್ರಕರಣ ಮುಚ್ಚಲ್ಪಡಬಹುದು ಎಂಬ ಭಯ ಜನರಲ್ಲಿದ್ದರೂ ನ್ಯಾಯಾಂಗ ವ್ಯವಸ್ಥೆ ಪ್ರಾಮಾಣಿಕತೆಯಿಂದ ಪ್ರಕರಣ ನ್ಯಾಯದವರೆಗೆ ಹೋಗಿ ತೀರ್ಪು ದೊರೆತಿದ್ದು ಜನರಿಗೆ ಭರವಸೆಗೆ ಕಾರಣವಾಗಿದೆ. ಇದು ಅಧಿಕಾರ ದುರ್ಬಳಕೆಯ ವಿರುದ್ಧದ ಪಾಠ. ಇದು ನಮ್ಮ ಕಾನೂನು ವ್ಯವಸ್ಥೆಯ ತೀಕ್ಷ್ಣತೆ ಸಂಕೇತ. ಮಹಿಳಾ ಹಕ್ಕುಗಳ ಕುರಿತು ತೀವ್ರ ಚಿಂತನೆ ಮಾಡುವಂತೆ ಮಾಡಿದ ಒಂದು ಗಂಭೀರ ಘಟನೆ. ಕೊನೆಯ ನಿರ್ಣಯ ಹೇಳುತ್ತದೆ, ಅಂಕಿತಾ ಭಂಡಾರಿ ಕೇವಲ ಹತ್ಯೆಯ ಶಿಕಾರಳಾಗಿದ್ದವಳಲ್ಲ. ಆಕೆ ಧೈರ್ಯ, ನೈತಿಕತೆ ಮತ್ತು ನಿಷ್ಠೆಯ ಸಂಕೇತ. ಈ ಘಟನೆ ತೀವ್ರ ದುಃಖವನ್ನು ತಂದರೂ ನ್ಯಾಯದ ತಳಹದಿಯನ್ನು ಕಾಪಾಡಿದ ಘಟನೆ. ಇಂಥ ಘಟನೆಗಳು ಮರುಕಳಿಸದಂತೆ ಸಮಾಜ, ಕಾನೂನು ಮತ್ತು ಯುವಜನತೆ ಎಲ್ಲರೂ ಎಚ್ಚರವಾಗಬೇಕು. ಯುವಜನತೆ ಎಲ್ಲರೂ ಎಚ್ಚರವಾಗಬೇಕು. ಈ ಪ್ರಕರಣ ನಮಗೆ ಮುಖ್ಯ ಪಾಠವನ್ನು ಕಲಿಸುತ್ತದೆ. ಕೆಲಸ ಮಾಡುವ ಸ್ಥಳದ ಬಗ್ಗೆ ಮಾಹಿತಿ ಪಡೆಯಿರಿ. ಮಹಿಳೆಯರು ದುಡ್ಡಿಗಾಗಿ ಶೋಷಣೆಗೆ ಒಳಗಾಗದಂತೆ ಎಚ್ಚರ ವಹಿಸಬೇಕು. ಯಾವುದೇ ಕಿರುಕುಳದ ವಿಷಯವನ್ನು ಸಹಜವಾಗಿ ತೆಗೆದುಕೊಳ್ಳದೆ ಬಿಟ್ಟು ಬಿಡದೆ ಹೇಳಿದರೆ ಮಾತ್ರ ನ್ಯಾಯ ಸಾಧ್ಯ. ಸಂಸ್ಕೃತಿಯಲ್ಲಿ ಶಕ್ತಿ ಇರುವ ಮಹಿಳೆ ಮಾತ್ರ ಮಾನವೀಯತೆಯ ಧ್ವಜವಾಗಿರಬೇಕು, ಆದರೆ ದುರ್ಬಳಕೆಗೆ ಒಳಗಾಗಬಾರದು. ಈ ಘಟನೆ ಏಕವೇಳೆ ಮರೆತು ಹೋದರೆ ಮತ್ತೊಂದು ಅಂಕಿತಾ ಸಾವಿಗೆ ಒಳಗಾಗಬಹುದು. ಆಕೆ ಕೊನೆಯವಳಾಗಬೇಕು. ಈ ಘಟನೆ ನಿಮಗೆ ಎಂಥ ಅನುಭವ ತಂದಿತು? ನೀವು ನ್ಯಾಯ ತೀರ್ಪಿನಿಂದ ತೃಪ್ತಿವಿದ್ದೀರಾ? ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಇಂಥ ವಾಸ್ತವದ ಕಥೆಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕೆ ತುಂಬ ಅಂದರೆ ತುಂಬ ಧನ್ಯವಾದಗಳು.